ಹಲೋ, ನೀವು ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡ್ತಾರಲ್ಲ ಅವರಾ?
ಹಾಂ ಹೌದಮ್ಮ, ಹೌದೌದು.
ಸರ್, ನಾವು ಧರ್ಮಸ್ಥಳ ಸಂಘದಲ್ಲಿ ಇದ್ದೀವಿ.
ಹ್ಞೂನಮ್ಮ.
ಅದು ಒಂದ್ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಣ್ಣ, ಅದಕ್ಕೆ ಕೇಳೋಣ ಅಂತ ಫೋನ್ ಮಾಡಿದ್ದೆ.
ಹ್ಞೂ ಸರಿ, ನಮ್ಮ ಯಾವ ಊರಮ್ಮ ನಿಮ್ಮದು?
ಸರ್, ನಮ್ದು ಹಿರಿಯೂರ್ ತಾಲೂಕು,
ಹಿರಿಯೂರು ಹಿರಿಯೂರು ತಾಲೂಕಾ? ಊರು
ಊರು ಧರ್ಮಪುರ ಅಂತ.
ಧರ್ಮಾಪುರನಾ? ಯಾ ಯೂಟ್ಯೂಬಲ್ಲಿ ನೋಡಿ ಫೋನ್ ಮಾಡಿರಾ?
ಹಾ ಹಾ ಸರ್, ನಾನ್ ರೈಟ್ ನ್ಯೂಸ್ ನೋಡ್ತಾ ಇರ್ತೀನಿ, ಹಂಗಾಗಿ ನಿಮ್ದು ಒಂದು ನಂಬರ್ ಇತ್ತಲ್ವಾ, ಫೋನ್ ಮಾಡಿದೆ.
ಹ್ಞೂ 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 ಇಲ್ಲ, ನಮ್ಮದೇ ಒಂದು ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಮಾಡಿ ನೋಡಿ, ಜ್ವಾಲಾಮುಖಿ ನ್ಯೂಸ್ ಚಾನಲ್ ಅಂತ ನಾವು ಮಾಡಿದ್ದೀವಿ. ಹೌದು, ರೈಟ್ ನ್ಯೂಸ್ ಸರ್ ಅವ್ರನ್ನ ಕೇಳ್ಕೊಂಡು ನಾವು ಮಾಡಿರೋದು.
ಹಾ,
ಹ್ಞೂ ಅಮ್ಮ ಹೇಳಮ್ಮ, ಏನಾಗೈತೆ ನಿಮ್ಮದು? ನಮ್ಮದು ಲೋಕಲ್ ಅಮ್ಮ, ಇಲ್ಲೇ ಮೊಳಕಾಲ್ಮೂರು ನಮ್ಮದು.
ಯಾವ ಊರು ನಿಮ್ದು?
ಮೊಳಕಾಲ್ಮೂರಮ್ಮ, ಮೊಳಕಾಲ್ಮೂರು ನಮ್ಮದು.
ಮೊಳಕಾಲ್ಮೂರುನಾ?
ಹಾಂ, ಮೊಳಕಾಲ್ಮೂರಮ್ಮ.
ಅಂದ್ರೆ ನಮ್ದು ಚಿತ್ರದುರ್ಗ ಜಿಲ್ಲೆನೆ.
ಹಾಂ ಹೌದಮ್ಮ ಹೌದಮ್ಮ.
ಹಾ ಸರ್, ಎಷ್ಟು ಅದು ಮೋಸ ಅಂದ್ರೆ ನನ್ಗೆ ಹೇಳಕ್ಕಾಗಲ್ಲ ಸರ್. ಅದು
ಅಲ್ಲ, ಯಾವ ಥರ ಆಗಿದೆ ಅಮ್ಮ ಮೋಸ ಅಂದರೆ? ನೀವು ಎಷ್ಟು ತ ಸಾಲ ಎಷ್ಟು ತಗೊಂಡಿದ್ದೀರಿ?
ಯಾವ ತರ, ನಾನು ಹದ್ಮೂರು ವರ್ಷದಿಂದ ಸಂಘದಲ್ಲಿ ಇದ್ದೀನಿ.
ಹ್ಞೂ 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 ಹ್ಞೂ
ಇದ್ರೆ ಹ್ಮ್, ಈಗ ಎರಡ್ ಲಕ್ಷ ಲೋನ್ ತಗೊಂಡಿದೀನಿ ನಾನು.
ಹ್ಞೂನಮ್ಮ ಹ್ಞೂನಮ್ಮ. ನಿಮ್ಮ ಹೆಸರಮ್ಮ?
ಎರಡ್ ಲಕ್ಷ.
ನಿಮ್ಮ ಹೆಸರು?
ನನ್ ನನ್ನ ಹೆಸರು ಮಹಬೂಬ್ ಜಾನ್ ಅಂತ.
ಹ್ಞೂ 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 ಹೇಳಮ್ಮ.
ಲೋನ್ ತಗೊಂಡಿದೀನಿ ಎರಡ್ ಲಕ್ಷ ಆಲ್ರೆಡಿ. ಕಟ್ತಿ ಕಟ್ತಾ ಇದ್ದೆ ತಿಂಗ್ ವಾರ ಒಂದ್ ಸಾವಿರದ ಏಳ್ನೂರ ಇಪ್ಪತ್ ರೂಪಾಯಿನೋ ಕಟ್ತಿದ್ದೆ.
ಹ್ಞೂನಮ್ಮ
ಎಂಟ್ನೂರ್ ಅಂದ್ಕೊಳ್ಳಿ, ಒಂದ್ ಸಾವಿರದ ಎಂಟ್ನೂರ್ ಕಟ್ತಿದ್ದೆ.
ಹ್ಞೂನಮ್ಮ. ಮತ್ತೆ ಇನ್ಸೂರೆನ್ಸ್ ಏನಾರು ಮಾಡ್ತೀರಾ ಇದರಲ್ಲಿ?
ಏನ್ ಸರ್?
ಇನ್ಸೂರೆನ್ಸ್ ಅಮ್ಮ, ಎಲ್ ಐ ಸಿ ಅಂತೇಳಿ ಮಾಡ್ತಾರಲ್ಲ ಅದು.
ಅಪ್ಪ, ಎಲ್ ಐ ಸಿ ಮಾಡ್ಸಿದೀನಿ, ಪಿ ಆರ್ ಕೆ ಮಾಡ್ಸಿದೀನಿ, ಅದೇನೋ ಜೀವನ್ ಮ ಅದೇನೋ ಜೀವನ್ ಮಧುರನೋ ಅದೇನೋ ಅಂತಾರಲ್ಲ, ಅದು ಮಾಡ್ಸಿದೀನಿ, ಎಲ್ಲ ಮಾಡ್ಸಿದೀನಿ ಸರ್.
ಹ್ಞೂ ಹಾಂ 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 ಹಾಂ.
ಅದೇನೋ ಪ್ರಯೋಜನನೇ ಇಲ್ಲ, ಸುಮ್ನೆ ಅದು ವೇಸ್ಟ್.
ಅಲ್ಲಮ್ಮ, ನೀವು ಎಲ್ಲಾದರೂ ಎಲ್ ಐ ಸಿ ಆಫೀಸಲ್ಲಿ ಅವ್ರು ಚೆಕ್ ಮಾಡ್ಸಿದ್ರಾ?
ಹಾ, ಮಾಡ್ಸಿದೀನಿ ಸರ್. ನಾನ್ ರೈಟ್ ನ್ಯೂಸ್ ನೋಡ್ಬಿಟ್ಟು ಅದು ಬಾಂಡ್ ತಗೊಂಡ್ ಹೋಗ್ಬಿಟ್ಟು ಅಲ್ಲಿ ಕೇಳಿದ್ರೆ ಅದ್ ಲಿಂಕೆ ಓಪನ್ ಆಗಲ್ಲ, ಇದಕ್ಕೂ ನಮ್ಗೂ ಸಂಬಂಧನೇ ಇಲ್ಲ ಅಂತ ಇದಾರೆ.
ಹ್ಞೂ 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 ಎಲ್ಲ
ಪಿ ಆರ್ ಕೆದು ಹಾ ಪಿ ಆರ್ ಕೆದು ಬಾಂಡ್ ಇಲ್ಲ.
ಆ ಬಾಂಡ್ ಸಮೇತ ನಿಮ್ಮ ನಂಬರಿಗೆ ಕಳಿಸ್ತೀನಮ್ಮ ನಾನು. ನಮ್ಮ ಹತ್ರ ಐತೆ ಬಾಂಡ್ ಸಮೇತ, ಪಿ ಆರ್ ಕೆ ಬಾಂಡ್ ಸಮೇತ ಐತೆ.
ಹಾ
ಅದ್ರ ಬಗ್ಗೆನೂ ಎಂಕ್ವೈರಿ ಮಾಡಿ ನಾನಲ್ಲಿ ಹತ್ತು ಲಕ್ಷಕ್ಕೆ ನಮ್ಮ ನಿಮ್ಮ ಹೆಣ್ಮಕ್ಳದ್ದಾದ್ರೂ ನನಗೆ ಗೊತ್ತಿಲ್ಲ ಅದು ನಿಮ್ಮ ಹೆಣ್ಮಕ್ಳಿಗೆ ಎಷ್ಟು ಇಪ್ಪತ್ತೈದು ಲಕ್ಷ ಐತೆ, ಹದಿನೈದು ಲಕ್ಷ ಐತೆ, ಅದು ನಿಮ್ಮ ಸದಸ್ಯರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ನಮ್ಮ ಗಂಡು ಮಕ್ಕಳ ಸಂಘದಲ್ಲಾದರೆ ಒಂದು ಐದು ಜನ ಆರು ಜನ ಇದ್ದರೆ ಅವ್ರಿಗೆ ಹತ್ತು ಹತ್ತು ಲಕ್ಷ ಡಿ ಪಿ ಅಮೌಂಟು.
ಹ್ಮ್
ಹತ್ತು ಲಕ್ಷಕ್ಕೆ ಪಿ ಆರ್ ಕೆ ಬಂದುಬಿಟ್ಟು ಐದು ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತೈದರ ತಗನ ಬರೀ ಎಷ್ಟು ಸಾವಿರದ ಮುನ್ನೂರ ಐವತ್ತೆಂಟು ರೂಪಾಯಿ.
ಹ್ಮ್ ಹ್ಮ್
ಇದನ್ನ ಇವ್ರು ಏನು ಮಾಡ್ತಾರೆ, ಒಂದು ಲಕ್ಷಕ್ಕೆ ಸಾವಿರದ ಇನ್ನೂರ ಚಿಲ್ಲರೆ ಹೇಳ್ತಾರೆ.
ಹ್ಮ್
ಮತ್ತೆ ಎರಡು ಲಕ್ಷಕ್ಕಾದ್ರೆ ಎರಡು ವರ್ಷಕ್ಕೆ ಬರ್ಸ್ಕೊಂಡ್ರೆ ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ತಗೊಂತಾರೆ. ಅದಕ್ಕೆ ರೆಸಿಪ್ಟ್ ಕೊಡಲ್ಲ, ಬಾಂಡನ್ನು ಕೊಡಲ್ಲ.
ಇಲ್ಲ, ಅದಕ್ಕೇನು ಇಲ್ಲ.
ಹ್ಞೂ
ಮತ್ತೆ ಅದೇನೋ ಒಂದು ಒಂದು ಮೂರ್ ವರ್ಷ ಒಂದ್ ನಾಲ್ಕ್ ವರ್ಷದ ಮುಂಚೆ ನನ್ಗೆ ಅದು ನೂರ್ ರೂಪಾಯಿ ಕೊಟ್ಟಿದ್ರೆ ನಿಮ್ಗೆ ಹಾಸ್ಪಿಟ್ಲ್ ಫ್ರೀ ಆಗುತ್ತೆ, ಆಪರೇಷನ್ ಎಲ್ಲ ಫ್ರೀ ಮಾಡಿಸ್ತೀವಿ ಅಂತ ಹೇಳಿ ಕಟ್ಟಿಸ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಮ್
ಗರ್ಭಕೋಶ ಆಪರೇಷನ್ ಆಯ್ತು.
ಹ್ಮ್
ಆಗ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ ಅಂತ ಹೇಳಿದ್ರ, ನಾನ್ ಕೊಟ್ಟಿದ್ದೆ.
ಹ್ಮ್
ಒಂದ್ ರೂಪಾಯಿನೂ ನನಗ್ ಬರ್ಲಿಲ್ಲ. ಅದ್ ಮೋಸ ಅಲ್ವಾ?
ಮೋಸ ಮೇಡಮ್ ಅವರೇ, ನಿಮಗೆ ಒಂದೆಲ್ಲ ಇಡೀ ನಮ್ಮ ರಾಜ್ಯಕ್ಕೆ ಮೋಸ ಮಾಡ್ತಾ ಇದಾರೆ. ನಮಗೂ ಅದೇ ಅದೇ ತರ ಮೋಸ ಆಗಿದೆ.
ಮೋಸ.
ಬಸವೇಶ್ವರ ಹಾಸ್ಪಿಟಲ್ ಹೋದೆ, ಆ, ಅಲ್ಲೆಲ್ಲ ಬಿಲ್ ಬಿಲ್ ಕಟ್ಬಿಟ್ಟು ಬಿಲ್ ತಂಬರ್ರಿ ಅಂತ ಹೇಳಿದ್ರು.
ಹಾ,
ಅದು ಒರಿಜಿನಲ್ ಬಿಲ್ಲೇ ಕೊಡ್ಬೇಕಂತ ಇವರಿಗೆ.
ನಾನ್ ಬಿಲ್ ಕಟ್ಟಿ ಅದನ್ನ ಓ ಕರೆಕ್ಟ್ ಒರಿಜಿನಲ್ ಕೊಡ್ಬೇಕು, ಡಾಕ್ಟ್ರು ಸೀಲು ಸೈನ್ ಇರ್ಬೇಕು, ಎಲ್ಲ ಒರಿಜಿನಲ್ಲೇ ಕೊಟ್ಟೆ ನಾನು. ಇದು ಜೆರಾಕ್ಸ್ ಕೊಟ್ರೆ ತಗೊಂಡಿಲ್ಲ, ಒರಿಜಿನಲ್ ಕೊಡ್ರಿ ಅಂದ್ರು, ಎಲ್ಲಾ ಒರಿಜಿನಲ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಅದೀಗ ಕೇಳಿದ್ರೆ ಇನ್ನೂವರ್ಗೂ ನಾಲ್ಕ್ ವರ್ಷ ಆಗ್ತಾ ಬಂತು, ಇನ್ನೂವರ್ಗೂ ಹತ್ತು ರೂಪಾಯಿ ಬಂದಿಲ್ಲ. ಸುಮ್ ಸುಮ್ನೆ ದುಡ್ಡು ಯಾಕೆ ಕಟ್ಟಿಸ್ಕೊಂತಾರೆ ಮತ್ತೆ?
ಅಲ್ಲ ರೀ, ನಮಗೆ ಅವರ ಅದೇ ಅವ್ರ ಅಧಿಕಾರಿಗಳು, ಯೋಜನಾಧಿಕಾರಿಗಳು ಇಲ್ಲ ರೀ ಆ ತರ ಆಗಿಲ್ಲ, ಎಲ್ಲ ಕಡೆ ನಾವು ಕ್ಲೈಮ್ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದೀರಿ, ಕೊಡ್ತಾರ ಅಂತ ಹೇಳ್ತಾ ಇದಾರೆ.
ಏನ್ ಕ್ಲೇಮ್ ಕೊಡ್ತಾ ಇದಾರೆ? ಏನ್
ನೀವು ನೋ ನೀವು ನೋಡಿದ್ರೆ ನಾಲ್ಕು ವರ್ಷದಿಂದ ನಮ್ಗೆ ಕೊಟ್ಟೇ ಇಲ್ಲ ಅಂತ ಹೇಳ್ತಾ ಇದೀರಿ. ಹಾ
ಇಲ್ಲ, ಈಗ ನಾನ್ ಅದನ್ನೇ ಕೇಳ್ತಾ ಇರೋದ್. ನಾನ್ ದುಡ್ಡು ಕಟ್ತೀನಿ, ಕಟ್ಟಲ್ಲ ಅನ್ನಲ್ಲ, ದುಡ್ಡು ಕಟ್ತೀನಿ.
ಹ್ಮ್
ನನಗ್ ಸ್ಟೇಟ್ಮೆಂಟ್ ಕೊಡಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ಪಾಸ್ಬುಕ್ ಕೊಡಿ ಅಂತ ಕೇಳ್ತಾ ಇದೀನಿ. ನಾನ್ ತಪ್ಪು ಕೇಳ್ತಾ ಇದೀನಾ?
ಹ್ಮ್ ಏನಿಲ್ಲ ಮೇಡಮ್, ಕರೆಕ್ಟ್ ಕೇಳ್ತಾ ಇದೀರಿ. ನಿಮ್ಮಂಗೆ ಹೆಣ್ಮಕ್ಳು ಪ್ರತಿಯೊಬ್ಬರು ಹೆಣ್ಮಕ್ಳು ಧ್ವನಿ ಎತ್ತಬೇಕು. ನಾವು ಹೆಣ್ಮಕ್ಳ ಪರನೇ ನಿಂತ್ಕೊಬೋದು, ಹೆಣ್ಮಕ್ಳ ಪರನು ನೊಂದಂತ ಗಂಡ್ಮಕ್ಳ ಪರ ಎಲ್ಲರ ಪರವಾಗಿ ನಿಂತ್ಕೊಂತ ಇದೀವಿ ಮೇಡಮ್. ನಮಗೆ ಅನ್ಯಾಯ ಆಗಿದೆ, ಹಂಗಾಗಿ ಬಿಟ್ಟು ನಾವು ಆ ನ್ಯೂಸ್ ಚಾನಲ್ ಹುಡ್ಕೊಂಡು ನಾವೊಂದು ನ್ಯೂಸ್ ಚಾನಲ್ ಓಪನ್ ಮಾಡಿ ನಮ್ಮ ಕಡೆಯಿಂದನೂ ಜನಗಳಿಗೆ ಹೆಲ್ಪ್ ಮಾಡ್ಬೇಕಂತ ಉದ್ದೇಶದಿಂದ ಓಪನ್ ಮಾಡ್ಕೊಂಡು ಬಿಡ್ತಾ ಇದೀವಿ ಮೇಡಮ್ ಅವರೇ.
ನಮ್ಮ ಇಡೀ ಧರ್ಮಪುರದಲ್ಲಿ ಯಾರು ಕಟ್ಟಲ್ಲ, ನೀನ್ ಎಲ್ಲಾರು ಕಟ್ತಾ ಇದಾರೆ, ನೀನೇ ಕಟ್ಟಲ್ಲ ಯಾಕೆ? ನಿನ್ಗೆ ಫೆಷಲ್ ನೀನ್ ಕಟ್ಬೇಕು. ಇಲ್ಲ ನಾನ್ ಕಟ್ಟಲ್ಲ, ನಾನ್ ಕಟ್ತೀನಿ ಇಲ್ಲ ಅಂತ ಹೇಳಲ್ಲ.
ಹ್ಮ್
ನನ್ ಸ್ಟೇಟ್ಮೆಂಟ್ ಕೊಡಿ, ಬ್ಯಾಂಕ್ ಪಾಸ್ಬುಕ್ ಕೊಡಿ, ನನ್ ಉಳಿತಾಯ ಎಷ್ಟೈತಂತ ನನ್ಗೆ ಗೊತ್ತಿಲ್ಲ, ಅದೆಲ್ಲ ಕೊಡ್ರಿ, ನಾನ್ ಕಟ್ತೀನಿ, ಕಟ್ಟಲ್ಲ ಅಂತ ಹೇಳಲ್ಲ, ಕಟ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ ನಾನ್ ನಿಲ್ಲಿಸ್ಬಿಟ್ಟು ಮೂರ್ ತಿಂಗ್ಳು ತುಂಬ್ತಾ ಬಂತು, ಇನ್ನೂವರ್ಗು ಸ್ಟೇಟ್ಮೆಂಟ್ ಕೊಡೋದ್ರಲ್ಲೇ ಇದಾರೆ, ಕೊಡೋದ್ರಲ್ಲೇ ಇದಾರೆ. ಯಾವ ಇವ್ರು?
ಇನ್ನ ಅದೇ ಹೇಳ್ತಾಳ್ರಿ, ಕಟ್ಟರ್ತಾ ಕಟ್ಟರ್ತಾ ಕಟ್ಕೊಂತಾನೆ ಇರ್ತಾರೆ, ಕೊಡೋದ್ರೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಬೊಗಳೆ ಬಿಡೋದ್ರಾಗೆ ಇರ್ತಾರೆ ಇವರು.
ಹಾ, ಕೊಡೋದದು?
ಅದೇ ಹೇಳ್ತಾಳ್ರಿ, ಧರ್ಮಸ್ಥಳ ಅಂಬೋದು ಧರ್ಮ ಧರ್ಮನೇ ಇಲ್ಲ ಇಲ್ಲಿ. ಧರ್ಮಸ್ಥಳ ಸಂಘ ಅಂತಂದು ಅದು ಓಪನ್ ಮಾಡಂಗಿಲ್ಲ, ಧರ್ಮಸ್ಥಳ ಹೆಸರೇ ಆಗಂಗಿಲ್ಲ ಅವರು. ಆ ಹೆಸರಿಗೆ ಒಂದು ಕಳಂಕ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂತ ಹೇಳಿ ಆ ಹೆಸರಿಗೆ ಕಳಂಕ ಮಾಡ್ತಾ ಮಾಡ್ತಾ ಇದ್ದಾರೆ ಇವರು.
ಅಲ್ಲ ಪಾಪ ಹ್ಮ್. ಇಲ್ಲ, ದೇವ್ರ ಎಲ್ಲಾ ದೇವ್ರು ಒಂದೇನೆ. ಆ ಆ ನಮ್ ದೇವ್ರ ಬೇರೆ ನಿಮ್ ದೇವ್ರ ಬೇರೆ ಅಂತ ಹೇಳದ್ ಬೇಡ, ಎಲ್ಲಾ ದೇವ್ರು ಒಂದೇನೆ.
ಒಂದ್ ಹ್ಮ್
ಆದ್ರೇನು ಇವ್ರು ಮಾಡ್ತಾ ಇರೋದು ಮೋಸ. ಇವ್ರು
ಮೋ- ಅದೇ ಮತ್ತೆ ದೇವ್ರ ಹೆಸರು ಹೇಳ್ಕೊಂಡು ಮೋಸ ಮಾಡ್ತಾರೆ ಅಂತ ಹೇಳ್ತಿರೋದು ಮೇಡಮ್ ಅವ್ರೆ ನಾವು.
ಮೋಸ ಮಾಡ್ತಾ ಇದಾರೆ. ಮತ್ತೆ ಹೇಳ್ತಾರೆ, ಆ ಯಾರೋ ಪಿ ಒ ಸರ್ ಕರ್ಕ ಯೋಜನಾ ಅಧಿಕಾರಿಗೆ ಒಂದ್ ದಿವ್ಸ ಕರ್ಕೊಂಡ್ ಬಂದಿದ್ರು ಅವ್ರು ನಮ್ ಮನೆಗೆ.
ಹ್ಮ್
ಆ ಸರಿ ಬಂದ್ರಾ, ಕುತ್ಕೊಳ್ಳಿ ಸರ್ ಅಂದೆ, ಕುತ್ಕೊಂಡ್ರು.
ಹ್ಮ್ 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 ಹ್ಮ್
ಏನಮ್ಮ ಯಾಕೆ ದುಡ್ಡು ಕೊಡ್ತಾ ಇಲ್ಲ ನೀನು? ಸರ್ ನಾನ್ ಕಟ್ಟ ಕಟ್ಟಲ್ಲ ಅಂತ ಹೇಳಲ್ಲ, ಕಟ್ತೀನಿ.
ಹ್ಮ್
ನನ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ನನ್ಗೆ ಪಾಸ್ಬುಕ್ ಕೊಡಿ, ನಾನ್ ಮಂತ್ಲಿ ಕಟ್ಟಕ್ ಆಗಲ್ಲ, ವಾರ ವಾರ ಕಟ್ಟಕ್ ಆಗಲ್ಲ ನನ್ಗೆ, ಮಂತ್ಲಿ ಮಂತ್ಲಿ ನಾನ್ ಕಟ್ಕೊಂಡ್ ಹೋಗ್ತೀನಿ ಅಂತ ಹೇಳ್ದೆ. ಆ, ಯಾಕಮ್ಮ ಹಂಗೆ, ಆ ಅಷ್ಟೆಲ್ಲ ಗೊತ್ತಿರ್ಲಿಲ್ಲ ನಮ್ಮ ಮುಂಚೆ ವಾರ ಕಟ್ಬೇಕಂತ ಅಂತ.
ಹ್ಮ್ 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 ಹ್ಮ್
ಸರ್ ಅವಾಗಂತೂ ನಾನ್ ಹೇಳ್ತಿನ ಕೆಲ್ಸ ಮಾಡ್ಬಿಟ್ಟಿದೀನಿ, ಪುಣ್ಯಾತ್ಮರು ನಿಮ್ಮಂತರ ನಮ್ಗೂ ಬುದ್ಧಿ ಹೇಳಿ ಅನ್ನ ತಿನ್ನಮ್ಮ ಅಂತ ಹೇಳ್ಕೊಟ್ಟಿದ್ದಾರೆ ಸರ್, ಈಗ ಅನ್ನ ತಿಂತಾ ಇದೀನಿ ಅಂತ ಹೇಳ್ದೆ.
ಹೌದು ಹೌದು. ಹ್ಮ್ ಹ್ಮ್
ಅವಾಗ ಬುದ್ಧಿವಂತ ಇದೆ ಅಲ್ಲಮ್ಮ ನೀನು ಅಂದ್ರು.
ಹ್ಮ್
ಬುದ್ಧಿ ಅವಾಗ ಇರ್ಲಿಲ್ಲ ಸರ್, ಅವಾಗ ಇರ್ಲಿಲ್ಲ, ತಗೋಬೇಕಾದ್ರೆ ಇರ್ಲಿಲ್ಲ ಬುದ್ಧಿ, ಈಗ ಕಟ್ಬೇಕಾದ್ರೆ ಬುದ್ಧಿ ಬಂದೈತೆ ಅಂತ ಹೇಳ್ದೆ.
ಹ್ಮ್ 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 ಹ್ಮ್
ಇಲ್ಲ ಇಲ್ಲ ಕಟ್ಲೇಬೇಕಮ್ಮ ಅಂತ ಹೇಳಿ, ಕಟ್ತೀನಿ ಸರ್ ನಾನು, ಆ, ಇಲ್ಲ ಅಂದ್ರೆ ಕಟ್ತೀನಿ, ಸ್ಟೇಟ್ಮೆಂಟ್ ಕಟ್ತೀನಿ ಅಂತ ಹೇಳ್ದೆ.
ಹ್ಮ್ ಸರಿ ಸರಿ ಹ್ಮ್
ಇಲ್ಲ
ಅಲ್ಲ ಮೇಡಮ್ ಅವರೇ, ಇನ್ನೊಂದು ಹೇಳ್ಬಿಡ್ರಿ ನಿಮಗೆ, ಆರ್ ಬಿ ಐ ಇದು ಬ್ಯಾಂಕ್ ಹೇಳಿದೆ ಅಲ್ಲ, ಬ್ಯಾಂಕಲ್ಲ ನಮ್ ಲೋನ್ ಕೊಡ್ತೀರ ನೀವು, ಆ- ಅದೇ ಬ್ಯಾಂಕಿಂದ ಒಂದು ಲೆಟರ್ ತಗೊಂಡ್ಬಿಡಿ, ವಾರ ವಾರ ಕಟ್ಸ್ಕೊಂಬಕ್ ನಾವು ಧರ್ಮಸ್ಥಳ ಸಂಘದವರಿಗೆ ಪರ್ಮಿಷನ್ ಕೊಟ್ಟಿದೀವಿ ಅಂತೇಳಿ ಒಂದು ಲೆಟರ್ ಕೊಟ್ಬಿಡಿ, ನಾವು ನಿಜವಾಗ್ಲೂ ವಾರ ವಾರನೇ ಕಟ್ಕೊಂಡು ಹೋಗ್ತೀವಿ, ನೀವು ಡೈಲಿ ಡೈಲಿ ಬಂದು ಡೈಲಿ ಡೈಲಿ ಕೂಡ ಕಟ್ಕೊಂಡು ಹೋಗ್ತೀವಿ ಅಂತ ಹೇಳ್ರಿ.
ಹ್ಮ್. ಸರ್ ಸರ್ ನಾನು ಬ್ಯಾಂಕಿಗೆ ಬರೋಡಾ ಬ್ಯಾಂಕಿಂದ ನನ್ಗೆ ಎರಡ್ ಲಕ್ಷ ಅಕೌಂಟಿಗೆ ಹಾಕಿದ್ರು.
ಹ್ಮ್
ನಾನು ಅಲ್ಲೋಗಿ ವಿಚಾರಿಸಿದೀನಿ ಸರ್. ಸರ್ ನಂದು ಎರಡ್ ಲಕ್ಷ.
ಮೇಡಮ್ ಅವರೇ ಮೇಡಮ್ ಅವರೇ ಮೇಡಮ್ ಅವರೇ ತಪ್ಪು. ಬ್ಯಾಂಕ್ ಆಫ್ ಬರೋಡದಿಂದ ನಿಮಗೆ ದುಡ್ಡು ಬಂದಿಲ್ಲ, ಎಸ್ ಕೆ ಆರ್ ಡಿ ಪಿನ ದುಡ್ಡು ಮಾತಾಡ್ರಿ, ಬೇಕಾದ್ರೆ ಇನ್ನೊಂದ್ಸಲ ಸ್ಟೇಟ್ಮೆಂಟ್ ಚೆಕ್ ಮಾಡ್ರಿ.
ಇಲ್ಲ, ನನ್ಗೆ ನಾ ಅವ್ರು ಹೇಳಿದ್ರು ನಾವು ನಿಮಗ್ ಕೊಟ್ಟಿಲ್ಲಮ್ಮ, ನಿಮ್ ಅಕೌಂಟಿಗೆ ಬಿದ್ದಿದೆ ಅಷ್ಟೇ, ನಾವು ಡ್ರಾ ಮಾಡ್ಕೊಟ್ಟಿದೀವಿ ಅಕೌಂಟಿಗೆ, ನಾವು ಕೊಟ್ಟಿಲ್ಲ ಅಂತ ಅವ್ರು ಕ್ಲಿಯರ್ ಆಗಿ ಹೇಳಿದ್ರು ಸರ್.
ಹ್ಮ್ ಆದ್ರೆ ನಿಮಗೆ ಬ್ಯಾಂಕ್ ಆಫ್ ಬರೋಡದಿಂದ ದುಡ್ಡು ಹಾಕಿವಿ ಅಂತ ಹೇಳಿದಾರಾ?
ಹಾ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ನಾನು ಡ್ರಾ ಮಾಡಿದ್ದು ಎರಡ್ ಲಕ್ಷ.
ಅಲ್ಲ, ಅಲ್ಲಿ ಡ್ರಾ ಮಾಡಿರಿ ಮೇಡಮ್ ಅವರೇ, ನಿಮ್ಮ ಅಕೌಂಟಿಗೆ ದುಡ್ಡು ಎಲ್ಲಿಂದ ಬಂತು ಅದು ಬೇಕಾಗಿರೋದು.
ಅದು ಗೊತ್ತಿಲ್ಲ, ಅವರು ಹೇಳಿದ್ರು ಆ ಬ್ಯಾಂಕಲ್ಲಿ ಕೇಳೋದ್ಕೆ, ಸರ್ ನನ್ಗೆ ಎರಡ್ ಲಕ್ಷ ಅಮೌಂಟ್ ನೀವು ಬ್ಯಾಂಕಿಂದ ನಾನು ಡ್ರಾ ಮಾಡಿದೀನಲ್ವಾ, ಇದ್ ನೀವು ಕೊಟ್ಟಿರೋದ ಅವರು ಅಂತ ಕೇಳ್ದೆ.
ಹ್ಮ್ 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 ಹ್ಮ್
ನಾವು ಕೊಟ್ಟಿಲ್ಲ ಮೇಡಮ್, ನಿಮ್ ಅಕೌಂಟಿಗೆ ದುಡ್ಡು ಬಂದಿತ್ತು, ನಾವು ಕೊಟ್ಟಿದೀವಿ ಅಷ್ಟೇ
ಹ್ಮ್ ಹ್ಮ್ ಹ್ಮ್
ಹಂಗ್ ಹೇಳಿದ್ರು ಸರ್. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಈಗ ನನ್ನ ಅಕೌಂಟಿಗೆ ನೀವಾದ್ರೂ ಆಗ್ಬೋದಲ್ವಾ, ಬ್ಯಾಂಕ್ ಆಫ್ ಬರೋಡ ಅಕೌಂಟ್ ಕೊಟ್ರೆ ನೀವಾದ್ರೂ ಆಗ್ಬೋದಲ್ವಾ ನನ್ಗೆ?
ಹ್ಮ್ ಹ್ಮ್ ಹಾಕ್ಬೋದು ಹಾಕ್ಬೋದು
ಆಗ್ಬೋದು. ನಾನ್ ಬಿಡಿಸ್ಕೊಂಡ್ರೆ ನಾನ್ ನಾನ್ ಕೊಟ್ಟಿಲ್ಲ, ನೀನ್ ಬ್ಯಾಂಕ್ನವರು ಬ್ಯಾಂಕಿನ್ ಬ್ಯಾಂಕ್ನವರು ನಿಮ್ ಕಂಪ್ಲೇಂಟ್ ಕೊಡ್ತಾರೆ, ಪೊಲೀಸ್ ಕಿಡ್ಕೊಡ್ತಾರೆ ಅಂತ ಎದುರಿಸಿದ್ರೆ ನೀವು
ಹ್ಮ್ ಬ್ಯಾಂಕ್ ಅಲ್ಲ, ಬ್ಯಾಂಕಿಂದ ಒಂದು ನೋಟಿಸ್ ಬರಲ್ಲ, ಯಾಕಂದ್ರೆ ಬ್ಯಾಂಕಿಂದ ನಮ್ಮ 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 ಅಕೌಂಟಿಗೆ ಒಂದು ರೂಪಾಯಿನೂ ಬಂದಿಲ್ಲ, ಇವರು ಬೊಗಳೆ ಬಿಡ್ತಾ ಇದಾರೆ.
ಇದಕ್ಕೆ ಅರ್ಥ ಇಲ್ಲ ಸರ್. ಮತ್ತೆ ಇನ್ ಕೆಲವ್ರು ಹೇಳ್ತಾರೆ ನಮ್ಗೆ ಎದ್ರ ಎದುರ್ಸ ಕೆಲ್ಸ, ನಿಮ್ ಬ್ಯಾಂಕಲ್ಲಿ ಒಡವೆ ಎಲ್ಲ ಇಟ್ಟಿದ್ಯಾ, ಆಮೇಲೆ ಏನಾನ ಮಾಡ್ಬಿಟ್ರೆ ಏನ್ ಮಾಡ್ತೀಯಾ, ಸಾಲಕ್ ಕಟ್ ಮಾಡಿದ್ರೆ ಏನ್ ಮಾಡ್ತೀಯಾ ಅಂತ ಎಲ್ಲಾ ಹೇಳ್ತಾರೆ.
ಹ್ಮ್
ಅದ್ ಆಗುತ್ತಾ ಸರ್? ನನಗೆ ಭಯ ಒಂಥರ.
<laughs> ಮೇಡಮ್ ಅವರೇ, ನಾನು ನೋಡ್ರಿ, ನೀವು ನಂಬ್ರಿ ನಂಬ್ರಿ, ಬಿಟ್ರೆ ಬಿಟ್ರೆ, ಬೇಕಾದ್ರೆ ಅದನ್ನ ಸ್ಟೇಟ್ಮೆಂಟ್ ಸಮೇತ ಹಾಕ್ತೀನಿ. ನಾನು ರಿನ್ಯೂವಲ್ ಇನ್ನ ಮೂರು ದಿನದ ಕೆಳಗೆ ರಿನ್ಯೂವಲ್ ಮಾಡ್ಕೊಂಡ್ ಬಂದೀನಿ. ಐದು ಲಕ್ಷ ರೂಪಾಯಿ ನಾನು ಬಂಗಾರ ಅಡ ಇಕ್ ಬಂದೀನಿ.
ಹ್ಮ್
ಅದನ್ನೀಗ ಎರಡ್ ಸಾವಿರದ ಇಪ್ಪತ್ತರಿಂದನೂ ಇಟ್ಟಿನಿ, ಮತ್ತೆ ಈಗ ಅದನ್ನ ರಿನ್ಯೂವಲ್ ವರ್ಷ ವರ್ಷ ಹೋಗಿ ರಿನ್ಯೂವಲ್ ಮಾಡ್ಕೊಂಡ್ ಬರ್ತಾ ಇದೀನಿ.
ಹ್ಮ್
ಮೊನ್ನೆ ಬ್ಯಾಂಕರ್ ಫೋನ್ ಮಾಡೋದಕ್ಕೆ ಈಗ ಮೂರು ದಿನ ಕೆಳಗೆ ಹೋಗಿ ಅದು ನಿಮಗೆ ಬೇಕಾದ್ರೆ ಕ್ರೆಡಿಟ್ ಆಗಿರೋ ಸಮೇತ ಅದು ವಾಟ್ಸಪ್ ಹಾಕ್ತೀನಿ ಬೇಕಾದ್ರೆ ಅದನ್ನ.
ಹ್ಮ್ ಹ್ಮ್
ಹ್ಮ್ ನಮ್ದು ಯಾವುದೇ ತೊಂದರೆನೇ ಇಲ್ಲ, ಬ್ಯಾಂಕ್ ಆಫ್ ಬರೋಡದಿಂದ ತೊಂದರೆ ಇಲ್ಲ, ಯಾವ ಬ್ಯಾಂಕಿಂದ ತೊಂದರೆ ಇಲ್ಲ.
ಹ್ಮ್ ಹ್ಮ್
ನಮ್ಮ ಬಂಗಾರ ಸಮೇತ ಸೇಫ್ಟಿ ಆಗೈತೆ. ರಿನ್ಯೂವಲ್ ಮಾಡ್ಕೊಂಡು ಹೋಗಿ ಬರ್ರಿ, ನಿಮ್ದು ವರ್ಷ ಆಯ್ತು ಅಂತ ಹೇಳಿ ಹೋಗಿ ರಿನ್ಯೂವಲ್ ಮಾಡ್ಕೊಂಡ್ ಬಂದೀನಿ.
ಈಗ ನನ್ಗೂ ರಿನ್ಯೂವಲ್ ಕರ್ದಿದ್ದೆ ಸರ್. ಈ ಜನ ಅಯ್ಯೋ ನಿನ್ಗೆ ಏನಾದ್ರು ಹೆಚ್ಚು ಕಡಿಮೆ ಮಾಡಿದ್ರೆ ಏನ್ ಮಾಡ್ತೀಯಾ, ಮುಂಚೆನೆ ಬಡವಿ ನಾವು ಪಂಚರ್ ಹಾಕಿ ಕೆಲ್ ಜೀವನ ಮಾಡಾರ ಸರ್, ನಾವ್ ಬಡೂರು.
ಹ್ಮ್ ಅಲ್ಲ, ಇರ್ಲಿ ಇರ್ಲಿ, ಏ ಅದಕ್ಕೇನು ತೊಂದರೆ ತಗೋಬೇಡಮ್ಮ, ಏನೂ ಆಗಲ್ಲ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಅದು ನೋಡ್ರಿ, ನೀವು ಬ್ಯಾಂಕಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದಕ್ಕೆ ಅಕೌಂಟ್ ನಂಬರೇ ಬೇರೆ ಇರುತ್ತೆ.
ಹಾ.
ಹಾ ಹಾ.
ಹ್ಞೂ, ನಿಮ್ಮ ಉಳಿತಾಯ ಖಾತೆಗೂ ಅದು ಅಕೌಂಟ್ ಬೇರೆ ಇರುತ್ತೆ, ಆ ಬ್ಯಾ ಲೋನ್ ಕೊಟ್ಟಿರ್ತಾರೆ ಅದು ಅಕೌಂಟು ಬೇರೆ ಇರುತ್ತೆ. ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ್ರಿ. ಆ ಬಂಗಾರ ನೂರಕ್ಕೆ ನೂರು ಪರ್ಸೆಂಟ್ ಸೇಫ್ಟಿ ಇರುತ್ತೆ.
ಹಂಗೆ ಮತ್ ಹಂಗೆ ಹೇಳ್ತಾರೆ. ಮತ್ತೆ ಅವ್ರು ಹೇಳ್ತಾರೆ, ಎಷ್ಟು ದಿವಸ ಅಂತ ನೀನು ಕಟ್ದಂಗ್ ಇರ್ತೀಯ, ಡಬಲ್ ಚಕ್ರ ಬಡ್ಡಿ ಬಡ್ಡಿ ಎಲ್ಲ ಆಗ್ಬಿಟ್ಟು ನಿನಗ್ ವಸೂಲಿ ಮಾಡ್ತಾರೆ, ಅವಾಗ ಏನ್ ಮಾಡ್ತೀಯ, ನಿನ್ನ ಹತ್ರ ಏನೈತೆ ಅಂತ ಎಲ್ಲ ಕೇಳ್ತಾರೆ ಸರ್.
ಹ್ಞೂ
ನಂಗ್ ಭಯ.
ಮೇಡಮ್ ಅವರ, ಏನು ಮಾಡ್ಕೊಂಬಕ್ಕಾಗಲ್ಲ. ಈಗ ನಾವು ನಮ್ಮದು ಅಷ್ಟೇ ಮೂರ್ನಾಲ್ಕು ತಿಂಗಳಿಂದ ನಿಲ್ಸಿದೀವಿ. ನಮ್ಮೂರಲ್ಲಿ ಈಗ ಒಂದು ನಾಲ್ಕೈದು ವರ್ಷದಿಂದನೂ ನಿಲ್ಸಿದಾರೆ ಇದ್ದಾರೆ. ಅವ್ರಿಗೆ ಇದುವರೆಗೂ ಒಂದು ಬ್ಯಾಂಕಿಂದ ನೋಟಿಸ್ ಬಂದಿಲ್ಲ, ಲಾಯರ್ ಕಡೆಯಿಂದ ನೋಟಿಸ್ ಬಂದಿಲ್ಲ.
ಹ್ಮ್ ಹ್ಮ್
ನೋಟಿಸ್ ಬಂದಿದೆ, ಎಲ್ಲಿಂದ ಬಂದಿದೆ? ಎಸ್ ಕೆ ಆರ್ ಡಿ ಪಿಂದ ಒಂದು ನೋಟಿಸ್ ಕಳ್ಸ್ಯಾರ. ಏನಂತ ರಿಕ್ವೆಸ್ಟ್ ಲೆಟ್ರು, ನೀವು ಚೆನ್ನಾಗಿ ಸಂಘ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ದಯವಿಟ್ಟು ಕಟ್ಟಿ, ನಿಲ್ಸಕ್ ಹೋಗ್ಬೇಡಿ, ಕಟ್ಟಿ ಅಂತ ರಿಕ್ವೆಸ್ಟ್ ಲೆಟರ್ ಬಂದಿದೆ.
ಹ್ಮ್
ಅದನ್ನ ಇವರು ಏ ಅವರಿಗೆಲ್ಲ ಸಂಘ ಬಿಟ್ಟಿದ್ದಾರೆ, ಅವರಿಗೆ ನೋಟಿಸ್ ಬಂದತ್ತೆ ನೋಟಿಸ್ ಬಂದತ್ತೆ.
ಹ್ಮ್
ಅವ್ರನ್ನೆಲ್ಲಿ ಪೊಲೀಸರು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗಿಲ್ಲ, ಎಲ್ಲ ನಮ್ಮ ಜೊತೆಗೆ ಅಡ್ಡಾಡ್ತಾ ಇದಾರೆ.
ಹ್ಮ್.
ಇನ್ನು ಅವ್ರು ಕೂಡ ಪ್ರಚಾರ ಮಾಡ್ಕೊಂತ ಇನ್ನೂ ಹತ್ತು ಸಂಘ ನಿಲ್ಸಿದ್ದಾರೆ.
ಸರ್, ಈಗ ನಾನು ಈ ಇಡೀ ಧರ್ಮಪುರದಲ್ಲಿ ನಾನು ಒಬ್ಳೇ ನಿಲ್ಸಿದೀನಿ. ನಮ್ ಸಂಘದಾಗೆ ಹದ್ಮೂರ್ ಜನ ಇದ್ದಾರೆ.
ಹ್ಮ್
ಹದ್ಮೂರ್ ಜನದಾಗೆ ನಾನು ಒಬ್ಳೇ ನಿಲ್ಸಿರೋದು ಸರ್. ಎಲ್ಲ ಟಾರ್ಚರ್ ಒಂಥರ ನನ್ಗೆ ಕಟ್ಟು.
ಈಗ ನೋಡ್ರಿ ಮೇಡಮ್ ಅವರೇ, ಅವ್ರ ಸದಸ್ಯರು ಏನಾದ್ರು ನಿಮ್ಮ ಮನೆ ಹತ್ರ ಬಂದ್ರೆ ವಿಡಿಯೋ ಮಾಡ್ಕೊಳ್ರಿ, ವಾರ್ ವಾರ್ನ್ ಮಾಡ್ರಿ.
ಹಾ, ಇಲ್ಲ ಬಂದಿಲ್ಲ ಸರ್.
ಅಲ್ಲ ಅಲ್ಲಲ್ಲ ಹೇಳ್ತೀನಿ ಕೇಳ್ರಿ, ಅವ್ರಿಗೆ ವಾರ್ನ್ ಮಾಡ್ರಿ. ನೋಡ್ರಿ, ನೀವೇನೋ ಮನೆಗೆ ಬಂದು ಅಕಸ್ಮಾತ್ ನೀವು ಫೋನ್ ಮಾಡಿ ಇದೇ ಮಾಡಿದ್ರೆ ನಾನು ಕಾಲ್ ರೆಕಾರ್ಡ್ ಮಾಡ್ಕೊಂಡು ಸ್ಟೇಷನ್ ತಗೊಂಡೋಗಿ ಕಂಪ್ಲೇಂಟ್ ಕೊಡ್ತೀನಿ. ನೀವು ಟಾರ್ಚರೇ ಮಾಡಂಗಿಲ್ಲ.
ಹ್ಮ್
ನಿಮಗೆ ನಾವು ಜಾಮೀನು ಹಾಕಿದೀವಿ. ಜಾಮೀನು ಅಂತಲ್ಲ, ಒಂಥರ ಇದು ಸಾಕ್ಷಿ.
ಹ್ಮ್ ಹ್ಮ್
ಆಲ್ರೆಡಿ ನಿಮ್ಮ ಸಾಲಕ್ಕೆ ಸುರುಟಿದಾರ ವೀರೇಂದ್ರ ಹೆಗ್ಗಡೆ ಅವರಿದ್ದಾರೆ.
ಹ್ಮ್
ನಾವೇನ್ ನಿಮಗೆ ತಗೊಂಡಿದ್ದೀವಿ ಎಂಬ ಪ್ರೂಫಿಗೆ ಸಾಕ್ಷಿ ಹಾಕಿವಿ. ನಾವು ತಗೊಂಡು ನೀವು ಹಾಕಿದ್ವಿ, ನೀವು ತಗೊಂಡು ನಾವು ಹಾಕಿವಿ ಅಷ್ಟೇ. ನಮ್ದು ನಿಮ್ದು ಕೆಲಸ ಅಲ್ಲಿ ಬಗೆಹರಿದು ಹೋಯ್ತು. ನೀವೇ ನಮಗೆ ವೈಯಕ್ತಿಕವಾಗಿ ಸಾಲ ಕೊಟ್ಟಿಲ್ಲ.
ಹ್ಮ್
ಕೊಟ್ಟಿರ್ತಕ್ಕಂಥ ಬ್ಯಾಂಕ್ ಅಂತ ಹೇಳ್ತಾರಲ್ಲ, ಆ ಬ್ಯಾಂಕಿಂದ ಒಂದು ಸ್ಟೇಟ್ಮೆಂಟ್ ಬರಲಿ, ನಾವು ಸ್ಟೇಟ್ಮೆಂಟ್ ನೋಡ್ಕೊಂಡು ಕಟ್ಕೊಂಡು ಹೋಗ್ಬಿಡ್ತೀವಿ ಅಂತ ಹೇಳ್ರಿ.
ಹ್ಮ್.
ನಾ ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಕಟ್ತೀವಿ ಅಂತ ಹೇಳ್ರಿ.
ಹಾ ಸರ್, ಅದು ರೈಟ್ ನ್ಯೂಸ್ ಅಣ್ಣನ್ಗೆ ಎಷ್ಟು ನಾವು ಇದು ಕೃತಜ್ಞತೆ ಹೇಳಿದ್ರುನು ಕಡಿಮೆನೆ.
ಹ್ಮ್
ಅವ್ರ ಸಲುವಾಗಿ ನಾವು ಇವತ್ತು ಮೂರ್ ತಿಂಗಳಿಂದ ಗಂಡ ಹೆಂಡತಿ ನೆಮ್ಮದಿಯಿಂದ ಊಟ ಮಾಡ್ತಿದೀವಿ.
ಹೌದಮ್ಮ. ಹ್ಮ್
ಅವ್ರು ಸಿಕ್ಬಿಟ್ರೆ ದೊಡ್ಡ ನಮಸ್ಕಾರ ಮಾಡ್ಬೇಕು ಅನ್ಸುತ್ತೆ.
ಹ್ಮ್
ಆ ಅಣ್ಣನ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ.
ಹೌದಮ್ಮ ಹೌದಮ್ಮ ಹೌದಮ್ಮ.
ಹೌದು, ಭಾರಿ ಚೆನ್ನಾಗಿ ಹೇಳ್ಕೊಡ್ತಾರೆ. ಆದ್ರೂನು ಈ ತರ ಮೋಸ ಮಾಡ್ಬಾರ್ದು ಅಣ್ಣ ಸರ್, ಜನಕ್ಕೆ ಮೋಸ ಮಾಡ್ಬಾರ್ದು.
ಹ್ಮ್ ಇಡೀ ನಮ್ಮ ರಾಜ್ಯ ತುಂಬಾ ಬೋಧನೆ ಮಾಡ್ತಾ ಇದಾರಮ್ಮ. ಹ್ಮ್
ಅಲ್ಲ, ಅದು ಏನಂತ, ಅದು ಎಷ್ಟು ಮೋಸ ಮಾಡ್ತಾ ಇದಾರೆ ನಮ್ಮಂತ ಬಡವ್ರು ಈ ಸರ್ಕಾರದವ್ರಿಗೆ ಗೊತ್ತೇ ಆಗೋದಿಲ್ಲ, ಗೊತ್ತಾಗುತ್ತೋ ಗೊತ್ತಿಲ್ಲ.
ನೋಡ್ರಿ, ಇದನ್ನ ಹೇಳ್ಬೇಕಂದ್ರೆ ದುಡ್ಡು ಬಂದಿರೋದು ಬ್ಯಾಂಕಿಂದ ಸಾಲ ಕೊಟ್ಟಿವಿ ಸಾಲ ಕೊಟ್ಟಿವಿ ಅಂತ ಹೇಳ್ತಾ ಹೇಳ್ತಾರಲ್ಲ, ಬ್ಯಾಂಕಿಂದ ಲಕ್ಷಕ್ಕೆ ಹತ್ತು ಸಾವಿರ ಮಾತ್ರ ಬ್ಯಾಂಕಿಂದ ಸಾಲ, ಇನ್ನು ತೊಂಬತ್ತು ಸಾವಿರ ನೀವೇ ಯೋಚನೆ ಮಾಡ್ಬಿಡಿ ಎಲ್ಲಿಂದ ಬಂತ.
ಹ್ಮ್.
ಅದಕ್ಕೋಸ್ಕರನೇ ಅವ್ರು ಏನು ಮಾತಾಡ್ತಿಲ್ಲ ರಾಜಕೀಯದವರು.
ಅಲ್ಲ ಸರ್, ಈಗ ಲೆಕ್ಕ ಕೇಳಿದ್ರೆ ಈಗ ಮೂರ್ ವರ್ಷಕ್ ಬರ್ಸಿದ್ರೆ ಮೂರ್ ವರ್ಷದ ಬಡ್ಡಿ ಒಂದೇ ಸರಿ ತಗೊಂಡ್ ಬಿಡ್ತಾರಂತೆ. ಅದೆಂತ ಕತೆ ಅದು? ಮೂರ್ ವರ್ಷದ ಬಡ್ಡಿ ತಗೊಂಡ್ಮೇಲೆ ಇದೆಂತ ದಂಧೆನಂತಾನೆ ಗೊತ್ತಾಗ್ತಾ ಇಲ್ಲ. ಮೂರ್ ವರ್ಷದ
ಅಕ್ರಮ ಬಡ್ಡಿ ದಂಧೆ ಅಂತ, ಬಡ್ಡಿ ಬಡ್ಡಿ ದಂಧೆ ಕೋರರು ಅಂತ ಇದು ಇದರಲ್ಲೇ ಗೊತ್ತಾಗುತ್ತಲ್ಲ.
ಈಗ ನಾನ್ ನಿಲ್ಸಿದೀನಲ್ಲ, ಈಗ ನಿಲ್ಸ್ಬಿಟ್ಟಿದೀನಲ್ಲ ಸರ್, ನನ್ಗೆ ಒಂಥರ ಭಯ.
ಹ್ಞೂ
ನ- ನಾವು ಕಟ್ಟಲ್ಲ, ತಿಂದಿದೀವಿ ಅವ್ರದ್ದು ತಿಂದಿದೀವಿ.
ನೋಡಿ ಮೇಡಮ್, ಯಾವುದೇ ಥರದ ಯಾವುದೇ ಥರದ ಭಯ ಪಟ್ಕೋಬೇಡಿ. ನಿಮ್ಗೆ ಲಾಯರ್ ಸಪೋರ್ಟ್ ಬೇಕಂತ ಹೇಳ್ರಿ, ಒಂದು ರೂಪಾಯಿ ಖರ್ಚಿಲ್ಲ, ಲಾಯರ್ ಸಪೋರ್ಟ್ ನಾನು ಮಾಡ್ತೀನಿ ಮೇಡಮ್ ನಿಮಗೆ.
ಹ್ಮ್ ನೋಡ
ಓಕೆನಾ? ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ನೀವು ಯಾವಾಗಾದ್ರೂ ಫೋನ್ ಮಾಡಿ, ಆಯ್ತಾ?
ಸರಿ.
ಹ್ಞೂ
ಯಾಲ್ ನನ್ಗೀಗ ಈ ಗುರುವಾರ ನಾವ್ ಕಟ್ಲೇಬೇಕು ಕಟ್ಲೇಬೇಕು ಅಂತ ಹೇಳ್ತಿದಾರೆ. ಏನ್ ಮಾಡ್ಬೇಕು? ನಮ್ಮ ಹತ್ರ ಕೂಲಿ ಮಾಡೋದು ನಾವು, ಪಂಚರ್ ಅಂಗಡಿ ಅಂದ್ರೆ ಗೊತ್ತಿರುತ್ತಲ್ಲ ಅಣ್ಣ ನಿಮ್ಗೆ ಎಷ್ಟು ಕಷ್ಟ ಇರುತ್ತೆ.
ಹಾಂ, ಗೊತ್ತಿರುತ್ತಮ್ಮ, ಗೊತ್ತಿರುತ್ತಮ್ಮ. ಒಂದು ರೂಪಾಯಿ ಕಟ್ ಒಂದು ರೂಪಾಯಿನೂ ಕಟ್ಬೇಡಮ್ಮ. ಅವ್ರೇನು ನಿನ್ನ ಒಂದೂ ಒಂದು ಅಲ್ಲಾಡ್ಸೋಕ್ಕೂ ಆಗೋದಿಲ್ಲ, ತಲೆನೇ ಕೆಡ್ಸ್ಕೋಬೇಡಮ್ಮ. ಅವರಿಗೆ ತಾಕತ್ತಿದ್ರೆ, ಎಸ್ ಕೆ ಡಿ ಪರ್ ತಾಕತ್ತಿದ್ರೆ ನಿಮ್ಗೆ ಒಂದು ನೋಟಿಸ್ ಕಳಿಸಿ ನೋಡೋಣ. ಆ ನೋಟಿಸ್ ಬಂದಾಡಿ ನಮಗೆ ಅದನ್ನ ಕಳ್ಸಮ್ಮ, ನಿಮ್ಗೆ ನಿಮಗೆ ಫ್ರೀಯಾಗಿ ಲಾಯರ್ನ ಕಳಿಸ್ತಾ ಇದೀವಿ, ಆಯ್ತಾ? ಹೌದು.
ಅವರು ಪಾಪ ಸರ್ ಹಂಗೆ ಹೇಳಿದ್ರು, ರೈಟ್ ನ್ಯೂಸ್ ಸರ್ ಹಂಗೆ ಹೇಳಿದ್ರು, ನೀನ್ ತಲೆ ಕೆಡಿಸ್ಕೋಬೇಡಿ ಮೇಡಮ್, ಸುಮ್ನಿರಿ ನೀವು, ಏನು ಆಗಲ್ಲ ಅಂತ.
ಹ್ಞೂ
ಆದ್ರೂ ಇವತ್ತು ನಾವು ನಿಮ್ದು ವಿಡಿಯೋ ನೋಡ್ದೆ ಯೂಟ್ಯೂಬ್ ನಲ್ಲಿ, ಆದ್ರೆ ಫೋನ್ ನಂಬರ್ ಕೊಟ್ಟಿದ್ರಲ್ಲ, ಫೋನ್ ಮಾಡ್ದೆ.
ಹ್ಞೂನಮ್ಮ, ಆಯ್ತಮ್ಮ. ನೋಡಮ್ಮ, ನಾನು ಅದನ್ನೇ ಪ್ರಚಾರ ಮಾಡ್ತೀನಿ, ಜ್ವಾಲಾಮುಖಿ ನ್ಯೂಸ್ನಲ್ಲಿ ಅದನ್ನೇ ಪ್ರಚಾರ ಮಾಡ್ತಿರೋದು. ಇವಾಗ ನೀವು ಮಾತಾಡೋದು ಸಮೇತ ಲೈವಲ್ಲಿ ರೆಕಾರ್ಡ್ ಆಗುತ್ತಮ್ಮ. ನೀವಾಗಿ ಹಾಕಂದ್ರೆ ಹಾಕ್ತೀನಿ, ಬೇಡ ಅಂದ್ರೆ ಬೇಡ. ಇದನ್ನ ಹಾಕಿದ್
ಇಲ್ಲ ಹಾಕಿ ಅದ್ರಲ್ಲೇನ್ ತಪ್ಪೇನಿಲ್ಲ, ನಾನೇನ್ ತಪ್ಪು ಮಾತಾಡ್ತಾ ಇಲ್ಲ, ಹಾಕಿ.
ಹ್ಞೂ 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 ಸರಿ, ಹಾಕ್ತೀನಮ್ಮ ಹಾಕ್ತೀನಮ್ಮ. ಒಂದು ಇವತ್ತೇನು ಹಾಕಲ್ಲ, ನಾಳೆ ಹಾಕ್ತೀನಮ್ಮ ಇದನ್ನ.
ಹಾ ಸರಿ ಹಾಕಿ, ಅದ್ರಲ್ಲೇನಿಲ್ಲ.
ಹ್ಞೂ
ಮತ್ತೆ ಈ ನಮ್ಮಂತ ಬಡವ್ರಿಗೆ ನ್ಯಾಯ ಕೊಡಿಸ್ಬೇಕು ಸರ್ ಎಲ್ಲಾ ಸೇರಿ.
ಹೌದು ನೋಡಮ್ಮ, ನಾವು ಒಬ್ರ ಕೈಲಾಗಲ್ಲ, ಎಲ್ಲರೂ ನಿಮ್ಮಂಗೆ ಹೆಣ್ಮಕ್ಳು, ಪ್ರತಿಯೊಬ್ರು ಹೆಣ್ಮಕ್ಳು ಗಂಡು ಮಕ್ಳು ಕಟ್ಟೋದ್ ನಿಲ್ಲಿಸ್ಬೇಕು, ರೆಕಾರ್ಡ್ಸ್ ಕೇಳಬೇಕು ಅಂತ ತಮ್ಮ ಅಧಿಕಾರ ತಾವು ಕೇಳಬೇಕು. ನಾವು ನಾವು ಕೇಳಕ್ ಬಂದ್ರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅವರು, ಏ ನಿಂದೇನಿಲ್ಲ ಹೋಗಪ್ಪ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಮಾಧ್ಯಮದವರು ಎತ್ತಿಡಿತೀವಿ ಮೇಡಮ್ ಅವ್ರೆ ನಿಮ್ಮನ್ನ. ನೀವು ಸ್ವಲ್ಪ ನಿಮ್ಮ ನೀವು ನೀವು ಇದಕ್ಕೆ ಸ್ವಲ್ಪ ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಏನ್ ಕೈ ಜೋಡಿಸ್ಬೇಕು, ನಮ್ಗೆ ರೆಕಾರ್ಡ್ಸ್ ಕೊಡಿ, ನಾವು ಕಟ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ನೀವು ಇದೇ ಮಾಡ್ಬೇಕು. ಅವ್ರು ಬಂದೇಟಿಗೆ ಎದ್ರಿಕೊಂಡು ಇದೇ ಮಾಡ್ತಾ ಇದ್ರೆ ಇದು ಆಗೋದಿಲ್ಲ.
ನಾನ್ ಅದನ್ನೇ ಹೇಳ್ತಾ ಇದೀನಿ. ಇಲ್ಲ, ನಾನ್ ಮೂರ್ ತಿಂಗಳಿಂದ ಫಸ್ಟ್ ಇಂದ ಲಾಸ್ಟ್ ವರ್ಗು ಇದನ್ನೇ ಹೇಳ್ತಾ ಇದೀನಿ. ಯಾರೇ ಬರ್ಲಿ ನಾನು ಅದನ್ನೇ ಕೇಳ್ತೀನಿ, ನಂಗೆ ಡಾಕ್ಯುಮೆಂಟ್ಸ್ ಕೊಡಿ ನಾನ್ ಕಟ್ತೀನಿ, ಕಟ್ಟಲ್ಲ ಅನ್ನಲ್ಲ, ಬಡ್ಡಿ ಸಮೇತ ಕಟ್ತೀನಿ, ಡಾಕ್ಯುಮೆಂಟ್ಸ್ ಬೇಕು ನನ್ಗೆ.
ಹ್ಮ್ ಹೌದಮ್ಮ.
ನಾನು ಕಟ್ಟಿರೋ ದುಡ್ಡಿಗೆ ಅರ್ಥ ಬೇಡವಾ?
ಹ್ಮ್ ಹ್ಮ್
ನಾನ್ ಕಟ್ಟಿರೋ ದುಡ್ಡಿಗೆ ಲೆಕ್ಕ ನಾನ್ ಕೇಳ್ಬಾರ್ದ? ಬೇರೆ ಕೇಳ್ತಾರೋ ಬಿಡ್ತಾರೋ ನನಗ್ ಗೊತ್ತಿಲ್ಲ, ನನ್ ದುಡ್ಡಿಗೆ ನಾನ್ ಲೆಕ್ಕ ಕೇಳ್ತೀನಿ.
ಹೌದಮ್ಮ, ನಿನ್ ದುಡ್ಡು ನೀನೇ ಕಟ್ಬೇಕಲ್ವಾ?
ಹಾ, ನಾನೇ ಈಗ ಬೇರೆಯವ್ರ್ ಬಂದ್ ಕಟ್ತಾರ? ನನ್ ಎರಡ್ ಲಕ್ಷ ಇದ್ರೆ ಬಡ್ಡಿ ಸಮೇತ ನಾನೇ ಕಟ್ಬೇಕು ತಾನೆ, ನಾನ್ ಲೆಕ್ಕ ಕೇಳ್ತೀನಿ.
ನೀನೇ ಕಟ್ಬೇಕು. ಹ್ಞೂ ಸರಿ, ನಮ್ಮ ಒಂದು ವಾಟ್ಸಪ್ಪಲ್ಲಿ ಸ್ವಲ್ಪ ನಿಮ್ಮ ಬುಕ್ ಎಲ್ಲ ಹಾಕಮ್ಮ, ಇದನ್ನ ನಾಳೆ ಬೆಳಿಗ್ಗೆ ಅಪ್ಡೇಟ್ ಮಾಡ್ತೀನಿ ನಾನು. ಏನಮ್ಮ?
ಹಾ ಸರ್, ಬುಕ್ಕು ನನ್ನ ಹತ್ರ ಇಲ್ಲ ಸರ್, ಅಲ್ಲಿ ಸಂಘದ ಹತ್ರ ಇದೆ. ಆ, ಸ- ಅಯ್ಯಮ್ಮ ಎತ್ಕೊಂಡ್ ಹೋಗಿದ್ದಾಳೆ ಎಸ್ ಬಿ ಬುಕ್ಕು, ಸಂಘದಾಗ ಇಟ್ಟಿಲ್ಲ ಅದು.
ಹ್ಞೂ ಸರಿ, ನಿಮ್ಮ ಇರೋರುವೆ ಇನ್ನೊಂದೆರಡು ವಿಡಿಯೋ ಇದೆ ನೋಡಮ್ಮ, ನಿಮ್ಗೆ ವಾಟ್ಸಪ್ಪಲ್ಲಿ ಹಾಕ್ತೀನಿ ನೋಡ್ರಿ. ನೋಡ್ರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಗ್ರೂಪಲ್ಲಿ ಇನ್ನೂ ಯಾರು ಇದ್ದಾರೋ ಅವ್ರಿಗೆಲ್ಲ ಕಳಿಸಿ ಮೇಡಮ್ ಅವರೇ. ಹ್ಞೂ ಹಾಂ ಹ್ಞೂ thank you ಅಮ್ಮ.
ಹಾ ಸರಿ ಸರ್, ಆಯ್ತು.
ಇನ್ನೇ ಬೇಕಾದರೂ ಫೋನ್ ಮಾಡಿ ಅಮ್ಮ, ಯಾವಾಗಾದರೂ ಫೋನ್ ಮಾಡಿ.
ಹ್ಮ್. ಫೋನ್ ಮಾಡ್ತೀನಿ, ಆಯ್ತು ಆಯ್ತು.
ಹಾಂ ಹ್ಞೂ.